ಕನ್ನಡ ಚಿತ್ರರಂಗದ ಉದಯೋನ್ಮುಖ ನಟ ಸ್ಟೈಲಿಷ್ ಸ್ಟಾರ್ ಜೈದ್ ಖಾನ್ ಅಭಿನಯದ ಕಲ್ಟ್ ಚಲನಚಿತ್ರವು ರಾಜ್ಯಾದ್ಯಂತ ಬಿಡುಗಡೆ. ಈ ಸಂದರ್ಭದಲ್ಲಿ ಚಾಮರಾಜಪೇಟೆಯಿಂದ ಮೈಸೂರು ಬ್ಯಾಂಕ್ ವೃತ್ತ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಜಾನಪದ ಕಲಾ ತಂಡಗಳೊಂದಿಗೆ ಅಭಿಮಾನಿಗಳು ಮತ್ತು ಕಾರ್ಯಕರ್ತರ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದರು. ಸಂದರ್ಭದಲ್ಲಿ ವಿಶೇಷವಾಗಿ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಕೆಜಿ ರಸ್ತೆಯಿಂದ ನರ್ತಕಿ ಚಿತ್ರಮಂದಿರದವರೆಗೆ ಜಾನಪದ ಕಲಾ ತಂಡಗಳೊಂದಿಗೆ ಪಟಾಕಿ ಸಿಡಿಸಿ ಮೆರವಣಿಗೆಯ ಆಯೋಜಕರಾದ ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎಂ ವಿನಾಯಕರವರು, ಜೆಜೆಆರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎಂ ಗೌಸಿ ಹಾಗೂ ಅನೇಕ ಅಭಿಮಾನಿಗಳು ಪಾಲ್ಗೊಂಡು ಸ್ಟೈಲಿಶ್ ಸ್ಟಾರ್ ಜೈದ್ ಖಾನ್ ರವರು ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಚಿತ್ರಮಂದಿರಕ್ಕೆ ತೆರಳಿ ಇಡೀ ಚಿತ್ರತಂಡ ಹಾಗೂ ಅಭಿಮಾನಿಗಳ ಜೊತೆ ಚಿತ್ರವನ್ನ ವೀಕ್ಷಿಸಿದರು.
ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಚಾಮರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಎಂ ವಿನಾಯಕರವರು, ಈ ಚಿತ್ರ ಅದ್ಭುತವಾಗಿ ಮೂಡಿಬಂದಿದೆ, ಅದ್ಭುತ ನಟನೆ ಮಾಡಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಿ ಈ ಚಿತ್ರವನ್ನ ಬೆಂಬಲಿಸಿ ಎಂದರು.
ನಮ್ಮ ಕನ್ನಡ ಚಿತ್ರರಂಗದ ಸ್ಟೈಲಿಶ್ ಸ್ಟಾರ್ ಜೈದ್ ಖಾನ್ ಅವರ ಎರಡನೇ ಚಿತ್ರ ಕಲ್ಟ್ ಚಿತ್ರ ಇವತ್ತು ಅದ್ದೂರಿಯಾಗಿ ನಾವು ಇಡೀ ರಾಜ್ಯದಲ್ಲಿ 151 ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಕರ್ನಾಟಕ ರಾಜ್ಯ ನಮ್ಮ ಕಲ್ಟ್ ಕರ್ನಾಟಕ ಪ್ರವಾಸ ಅಂತೇಳಿ ನಾವು 60 ದಿನಗಳ ಕಾಲ ಪ್ರವಾಸ ಮಾಡಿದ್ವಿ. 31 ಜಿಲ್ಲೆ, 86 ತಾಲೂಕುಗಳಲ್ಲಿ ನಾವು ಹೋಗಿ ಕಾರ್ಯಕ್ರಮ ಪ್ರಾರಂಭ ಮಾಡಿ ಅದ್ಭುತವಾದ ಒಂದು ಪ್ರೇಕ್ಷಕರು, ಅಭಿಮಾನಿಗಳು, ಚಿತ್ರ ರಸಿಕರು ಎಲ್ಲರೂ ನಮ್ಮ ಪೂರ್ಣವಾದ ಒಂದು ಸಹಕಾರ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಕೆಲವು ನಿಮಿಷಗಳಲ್ಲಿ ಚಿತ್ರ ಪ್ರಾರಂಭ ಆಗುತ್ತೆ. ನೀವು ನೋಡಿ ಆನಂದಿಸಿ. ಪ್ರತಿಯೊಬ್ಬರು ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರಮಂದಿರವನ್ನು ಉಳಿಸ್ಬೇಕು. ಕನ್ನಡಕ್ಕೆ ಬರ್ತಕ್ಕಂಥ ನಾಯಕ ನಟ ಅವರು ನೆಲೆ ಊರ್ಬೇಕು, ನೀವು ಆಶೀರ್ವಾದ ಮಾಡ್ಬೇಕಂತೇಳಿ ನಮ್ದೊಂದು ಪ್ರಾರ್ಥನೆ ಇದೆ. ನಾವಿವತ್ತು ಅಭಿಮಾನಿಗಳು ಇವತ್ತು ನರ್ತಕಿ ಟಾಕೀಸಲ್ಲಿ 110 ಅಡಿದು ಒಂದು ಕಟ್ಟಡ ನಿರ್ಮಾಣ ಮಾಡಿದ್ದೀವಿ. 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೂವಿನ ಹಾರನ ಅವ್ರಿಗೆ ಇದು ಮಾಡಿ ಹಾಲಿನ ಅಭಿಷೇಕ ಮಾಡ್ತಾ ಇದೀವಿ. ಏನಂದ್ರೆ ಇವತ್ತು ಕನ್ನಡ ಚಿತ್ರದಲ್ಲಿ ನಾಯಕ ನಟರುಗಳು ಕಮ್ಮಿ ಆಗ್ತಾ ಇದ್ದಾರೆ. ಇವತ್ತು ಸಾಕಷ್ಟು ಪರಿಶ್ರಮ ಮಾಡಿ 2-3 ವರ್ಷಗಳಲ್ಲಿ ಬನಾರಸ್ ಆದ್ಮೇಲೆ ಕಠಿಣವಾದ ಒಂದು ಪರಿಶ್ರಮ ಮಾಡಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಂತೇಳಿ ನಮಗೆ ಮಾಹಿತಿ ಬಂದಿದೆ. ಅವ್ರ ಚಿತ್ರ ಯಶಸ್ವಿಯಾಗ್ಲಿ, ಶತದಿನೋತ್ಸವ ಆಚರಿಸಲೆಂದು ಇಡೀ ನಮ್ಮ ಚಾಮರಾಜಪೇಟೆ ಜೈದ್ ಅಭಿಮಾನಿಗಳು, ಕರ್ನಾಟಕದಲ್ಲಿ ಇರ್ತಕ್ಕಂಥ ಜೈದ್ ಖಾನ್, ಸ್ಟೈಲಿಶ್ ಸ್ಟಾರ್ ಜೈದ್ ಖಾನ್ ಅಭಿಮಾನಿಗಳು ಎಲ್ಲರಿಗೂ ಒಂದೇ ಒಕ್ಕಲು, ಈ ನಾಯಕ ನಟ ಕನ್ನಡ ಚಿತ್ರರಂಗದಲ್ಲಿ ಉಳಿಬೇಕು, ಅವ್ರಿಗೆ ನಾವೆಲ್ಲ ಬೆಂಬಲ ಕೊಡ್ತೀವಿ ಅಂತ, ಮತ್ತೆ ಜೊತೆಗೆ ಅವರು ಪಿಕ್ಚರ್ ಸಕ್ಸಸ್ ಆಗ್ಲಿ ಅಂತ ಹಾರೈಸ್ತಾ ಇದ್ದಾರೆ.
ಸರ್, ಇವತ್ತು ರಾಜಕೀಯ ವ್ಯಕ್ತಿಗಳು ಸಚಿವರ ಮಗ ಆಗಿದ್ದಾರೆ, ಇವರು ಫಿಲ್ಮ್ ಇಂಡಸ್ಟ್ರಿಗೆ ಬರೋದು ಕಾರಣ?
ಇದರಲ್ಲಿ ಹೆಚ್ಚಾಗಿ ಹೇಳ್ಬೇಕಂದ್ರೆ ನಮ್ಮ ಯಜಮಾನರು ಜಮೀರಣ್ಣವರು ಸರ್ವಧರ್ಮ ನಾಯಕ, ರಾಷ್ಟ್ರ ನಾಯಕ. ಅವರ ರಾಜಕೀಯವಾಗಿ ಇಡೀ ದೇಶದಲ್ಲಿ ಬಡವರಿಗಾಗಿ ಅವರು ಜೀವನನ ಮುಡುಪಾಗಿಟ್ಟಾರೆ. ಇಲ್ಲಿ ಜೈದ್ ಖಾನ್ ಅವರು ಅಂದ್ರೆ ನಾನೊಬ್ಬ ಕಲೆಗೆ ನಾನು ಪ್ರಾಮುಖ್ಯತೆ ಕೊಡಬೇಕು, ಕನ್ನಡ ನೆಲಕ್ಕೆ ಮತ್ತೆ ಕನ್ನಡ ಭಾಷೆಗೆ, ಕನ್ನಡ ಒಂದು ಸಂಸ್ಕೃತಿಗೆ ನೆಲೆ ಊರ್ಬೇಕು ಅಂತೇಳಿ ಅವರು ಪಣ ತೊಟ್ಕೊಂಡು ಕನ್ನಡ ಚಿತ್ರರಂಗ ಬಂದವರೆ. ಇದು ರಾಜಕಾರಣ ಬೇರೆ ಇರ್ತದೆ, ಚಿತ್ರರಂಗ ಬೇರೆ ಇರ್ತದೆ. ಆದ್ರೆ ಜೈದ್ ಖಾನ್ ಅವರು ಇಲ್ಲಿ ಕನ್ನಡ ಚಿತ್ರರಂಗದ ನೆಲೆ ಊರ್ಬೇಕು ಅಂತೇಳಿ ಪಣ ತೊಟ್ಟಿದ್ದಾರೆ. ಅವ್ರಿಗೆ ಜೈದ್ ಖಾನ್ ಅಭಿಮಾನಿ ಬಳಗದ ಇಡೀ ರಾಜ್ಯದ ಜನತೆ ಪರವಾಗಿ ಅವ್ರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ಸರ್, ರಾಜ್ಯಾದ್ಯಂತ ಪ್ರವಾಸ ಮಾಡಿದೀರಾ ಫಿಲಂ ಮಾಡಬೇಕಾದ್ರೆ, ನೀವು ಸಹ ಹೋಗಿದ್ದೀರಾ, ಇವತ್ತೇನ್ ಹೆಂಗ್ ಏನು?
ಮಾಧ್ಯಮದವರು ಎಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ನಾವು ಎಲ್ಲೆಲ್ಲಿ ಪ್ರವಾಸ ಮಾಡಿದ್ವಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಅದ್ಭುತವಾದ ಒಂದು ಸಹಕಾರ, ಆಶೀರ್ವಾದ, ಮತ್ತೆ ಎಲ್ಲೆಲ್ಲಿ ನಾವು ಪ್ರೀ ರಿಲೀಸ್ ಇವೆಂಟ್ ಮಾಡಿದ್ವಿ, ಅದ್ಭುತವಾದ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅಂದ್ರೆ ಜನಗಳು, ನಾವು ಅವ್ರಿಗೇನು ಹೇಳಿಲ್ಲ, ಕಲ್ಟ್ ಪಿಕ್ಚರ್ ಅಂದ್ರೆ ಒಂದು ಟೀಮ್ ವರ್ಕ್ ಮಾಡಿದ್ದೀವಿ. ರಚಿತಾ ರಾಮ್ ಅವ್ರು ಇರ್ಬೋದು, ಮಲೈಕಾ ಶಿವಪಾಲ್ ಇರ್ಬೋದು, ಅನಿಲ್ ಕುಮಾರ್ ಡೈರೆಕ್ಟರ್ ಇರ್ಬೋದು, ಚಂದನ್ ಶೆಟ್ಟಿ ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಅಲೋಕಿ ಇರ್ಬೋದು, ರವಿ ವರ್ಮ ಇರ್ಬೋದು, ಒಂದು ಟೀಮ್ ವರ್ಕ್ ಆಗಿದೆ. ಚಿತ್ರ ರಸಿಕರು, ಕರ್ನಾಟಕ ರಾಜ್ಯದ ಎಲ್ಲಾ ಜನತೆ ನೋಡ್ತಕ್ಕಂಥ ಒಂದು ಚಿತ್ರ ಇದು. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಮಾಹಿತಿ ಬಂದಿದೆ. ನೀವೆಲ್ಲ ಇವತ್ತು ನಿಮ್ಗೆ ಗೊತ್ತಾಗ್ತಾ ಇದೆ, ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಅದ್ಭುತವಾದ ಒಂದು ನಟ ಇವತ್ತು ಕರ್ನಾಟಕಕ್ಕೆ ಎರಡನೇ ಚಿತ್ರದ ಮುಖಾಂತರ ಪಾದಾರ್ಪಣೆ ಮಾಡಿದ್ರೆ ನಮ್ಮ ಸ್ಟೈಲಿಶ್ ಸ್ಟಾರ್ ಜೈದ್ ಖಾನ್ ಅವರು. ಇವತ್ತು ಇಡೀ ಕರ್ನಾಟಕದಲ್ಲಿ 151 ಚಿತ್ರಮಂದಿರದಲ್ಲಿ, ಸಿಂಗಲ್ ಸ್ಕ್ರೀನು, ಮಲ್ಟಿಪ್ಲೆಕ್ಸ್ ಅಲ್ಲಿ ಚಿತ್ರಮಂದಿರ ಭರ್ತಿಯಾಗಿ ಹೋಗ್ತಾ ಇದೆ. ಇದೀಗ ಕರ್ನಾಟಕ ರಾಜ್ಯದ ಎಲ್ಲ ಚಿತ್ರ ರಸಿಕರು, ಕನ್ನಡ ಅಭಿಮಾನಿಗಳು, ಅನೇಕ ಕನ್ನಡ ಸಂಘಪರ ಸಂಘಟನೆಯವರು, ಆಟೋ ಚಾಲಕರು ಸಂಘದವರು ಎಲ್ಲರೂ ಪೂರ್ಣವಾಗಿ ಬೆಂಬಲ ಕೊಟ್ಟು ಇವತ್ತು ಇಡೀ ರಾಜ್ಯದಲ್ಲಿ ಮಾರ್ನಿಂಗ್ ಶೋ, ಬೆಳಗಿನ ಪ್ರದರ್ಶನ ಇವತ್ತು ಅದ್ಭುತವಾಗಿ ನಡೀತಾ ಇದೆ. ಮತ್ತೆ ಮ್ಯಾಟ್ನಿ ಫಸ್ಟ್ ಶೋ ಇವತ್ತೆಲ್ಲ ಚೆನ್ನಾಗಿ ನಡೀತಾ ಇದೆ. ಆಗ್ಲೇ ಪಿಕ್ಚರ್ ನೋಡ್ಕೊಂಡ್ ಬಂದು ಹೇಳಿದ್ರು, ಈ ತರ ಪಿಕ್ಚರ್ನ ನಾವು ಈ ಒಂದು ಕನ್ನಡ ಚಿತ್ರದಲ್ಲಿ ಅದ್ಭುತವಾದ ನಟನೆ ಇದೆ. ಮೂರು ಶೇಡಲ್ಲಿ ಜೈದ್ ಖಾನ್ ಅವ್ರು ಮಾಡೋರೆ. ರಚಿತಾ ರಾಮ್ ಅವ್ರದ್ದಾಗ್ಲಿ, ಮಲೈಕಾ ಯಶುಪಾಲ್ ಆಗ್ಲಿ ಅದ್ಭುತ ನಟನೆ ಇದೆ. ಇದು ಇವತ್ತಿನ ಪೀಳಿಗೆಗೆ ಒಂದು ಸಂದೇಶನ ಜೈದ್ ಖಾನ್ ಅವರು ಕಲ್ಟ್ ಚಿತ್ರದ ಮೂಲಕ ಇವತ್ತು ಕೊಡ್ತಾ ಇದ್ದಾರೆ. ಒಳ್ಳೆ ಮೂವಿ. ನಮ್ಮ ಆಟೋ ಚಾಲಕರು, ನಮ್ಮ ನಮ್ಮ ಪಾದರಾಯನಪುರ ಫಯಾಜ್ ಖಾನ್ ಅವರು, ಅವರ ಒಂದು ನೇತೃತ್ವದಲ್ಲಿ, ಫಯಾಜ್ ಡಿಶುಮ್ ಫಯಾಜ್ ಅವರು, ನೂರ್ ಅವರು, ಎಲ್ಲರ ನೇತೃತ್ವದಲ್ಲಿ ಇವತ್ತು ಆಟೋ ಪಾದ ಇದು ಮೆರವಣಿಗೆ ಮಾಡ್ಕೊಂಡ್ ಬಂದು ಇವತ್ತು ನಮಗೆ ಚಿತ್ರ ನೋಡಕ್ ಬಂದಾರೆ. ಅವರೆಲ್ಲರಿಗೂ ಜೈದ್ ಖಾನ್, ಕರ್ನಾಟಕ ಜೈದ್ ಖಾನ್ ಅಭಿಮಾನಿ ಬಳಗದ ಪರವಾಗಿ ಅವ್ರಿಗೆ ಅಭಿನಂದನೆಗಳು. ಎಲ್ಲರೂ ಪಿಕ್ಚರ್ ನೋಡಿ ಸಂತೋಷ ಬೀಳ್ತೀವಿ.